ರಾಜ್ಯದಲ್ಲಿ ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾದರೆ ಇನ್ನೊಂದು ಕಡೆ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳಿಂದ ಕೊಪ್ಪಳದ ಕುಕನೂರು ಹಾಗೂ ಯಲ್ಬುರ್ಗಾ ತಾಲೂಕಿನ ಭಾಗದ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳು ರೈತರ ಮರುಸಾಲ ಕಟ್ಟಲೇಬೇಕು ಅಂತ ಮೇಲಿಂದ ಮೇಲೆ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರೈತರ ಖಾತೆಯಲ್ಲಿ ಜಮಾವಣೆಗೊಂಡ ವಿವಿಧ ಸೌಲಭ್ಯದ ಹಣವನ್ನು ಮರುಸಾಲಕ್ಕೆ ಮುರಿದುಕೊಂಡಿದ್ದಾರೆ ಈ ಹಣವಲ್ಲದೆ ಗೃಹಲಕ್ಷ್ಮಿ ಬರುವ ಹಣಕ್ಕೂ ಕೂಡ ಬ್ಯಾಂಕ್ ಅಧಿಕಾರಿಗಳು ಕನ್ನ ಹಾಕಿ ರೈತರಿಗೆ ಮೇಲಿಂದ ಮೇಲೆ ಕಿರುಕುಳ ಕೊಡ್ತಿದ್ದಾರೆ ಈ ಕಿರುಕುಳಕ್ಕೆ ರೈತರು ಬೇಸತ್ತು ಏನಾದರೂ ಅನಾಹುತ ಮಾಡಿಕೊಂಡ್ರೆ ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಆಗ್ಬೇಕಾಗ್ತದೆ ಎಂದು ಹೇಳಿದ್ದಾರೆ ಇಂತಹ ಕಿರುಕುಳದಿಂದ ಬೇಸತ್ತಿರುವ ರೈತರನ್ನು ಉಳಿಸಿಕೊಳ್ಳಲು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚಿಸಿ ಕೂಡಲೇ ರಾಜ್ಯದ ರೈತರಿಗೆ ಬಡ್ಡಿ ರಹಿತ ಎರಡು ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡಬೇಕೆಂದು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೊಳೂರ್ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಸಿಎಂ ಸಿದ್ದರಾಮಯ್ಯನವರಿಗೆ ಈ ಹಿಂದೆ ಹದಿನೈದರಂದು ರೋಣ ಕಾರ್ಯಕ್ರಮದಲ್ಲಿ ಮನವಿ ಮಾಡಿದ್ದಾರೆ ಇವತ್ತು ರೈತರು ಅಂದ್ರೆ ಇವತ್ತು ಬೆಳಿ ಐದು ಹದಿನೈದು ವರ್ಷ ತನಕ ಅನ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದ ಇವತ್ತು ಬೆಳೆ ಸರಿಯಾಗಿ ಕೈಗೆ ಸಿಕ್ಕಿಲ್ಲ ರೈತರಿಗೆ ಇವತ್ತು ಬ್ಯಾಂಕ್ ನ ಸಾಲ ಮಾಡ್ಕೊಂಬಂದರಂತೂ ಹೊಲ ಭೂಮಿಗೆ ಖರ್ಚು ಮಾಡ್ಯಾರ ಖರ್ಚು ಮಾಡಿದ್ರು ಖರ್ಚು ಮಾಡಿದ್ದು ಸಹಿತ ಇವತ್ತು ಪೈಸೆ ಲಾಭ ಇಲ್ಲ ರೈತರಿಗೆ ಅಂತ ಇದರ ಸಂದರ್ಭದೊಳಗೆ ರಾಷ್ಟ್ರೀಕೃತಿ ಬ್ಯಾಂಕ್ನವರು ಕೋರ್ಟ್ಲಿಂದ ನೋಟಿಸ್ ಕಳ್ಸೈತಾರೆ ಅವ್ರಿಗೆ ಎಲ್ಲರೂ ನೋಟಿಸ್ ಕಳ್ಸಾಗೈತಾರೆ ಅವ್ರು ಅಂದ್ರೆ ಈ ಸಾಲ ಎಲ್ಲಿಂದ ಕಟ್ಬೇಕು ಅವ್ರಿಗೆ ಕೆಲವೊಬ್ರು ಬ್ಯಾಂಕ್ನವರು ಏನಂಕತ್ತೆ ಕಿರುಕಳು ಕೊಡೋಕದು ಇಲ್ಲ ನೀವು ಇದು ಮಾಡಲಿಲ್ಲ ಅಂದ್ರೆ ನಾವು ನಿಮ್ಮನ್ನು ಹೊರಗಾಕ್ತೀವಿ ಜಪ್ತಿ ಮಾಡ್ತೀವಿ ಅಂತ ಒಂದು ಈ ರೀತಿ ಒಂದು ಶಬ್ದ ಬಳಸಾಯ್ತಾರೆ ಕೂಡಲೇ ಇವತ್ತು ಸರ್ಕಾರ ಅವತ್ತು ಸಾಲ ಮನ್ನಾ ಮಾಡಬೇಕು ಎರಡು ಲಕ್ಷವರೆಗೆ ಆದ್ರೂ ಬಡ್ಡಿ ರಹಿತವಾಗಿ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ ಮೊನ್ನೆ ನೀನು ನಾನು ಮೊನ್ನೆ ಋಣ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯಮಂತ್ರಿ ಬಂದಾಗ ಅವಾಗ ಸತ್ಯ ನಾನು ಮನವಿ ಸಲ್ಲಿಸ್ತೀನಿ ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸೀನಿ ಇವತ್ತು ಎಲ್ಲ ಇದು ಅಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಸಲ್ಲಿಸಿದ್ರು ಇಲ್ಲಿವರೆಗಾದರೂ ಸಾಲ ಮನ್ನಾ ಮಾಡೋಕ್ಕೆ ತಯಾರಿಲ್ಲ ಇವತ್ತು ನಾರಾಯ ನೂರ ಎಂಟು ಯೋಜನೆ ಇವತ್ತು ರಾಜ್ಯ ಸರ್ಕಾರ ಮಾಡಿದರು ರಾಜ್ಯ ಸರ್ಕಾರ ಮಾಡಿದ್ರು ಇವತ್ತು ಅದ ಇವತ್ತು ಯೋಜನೆ ಅದ್ರೊಳಗಾಗ್ತದೆ ಎಲ್ಲ ರೈತರು ಸಾಲ ಮನ್ನೆ ಮಾಡಿದ್ರೆ ಭಾಳ ಅಂಟು ಅನುಕೂಲ ಆಗುತ್ತೆ ಅಂತ ಅಂದು ಈ ನಾನು ಈ ಮೂಲಕ ಕೇಳ್ಕೋಬೇಕಾಗುತ್ತೆ ನೀವು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಏನಾರ ಮಾಡಿ ಇವತ್ತು ರೈತರು ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗಬೇಕು ಒಂದು ವೇಳೆ ರೈತರಿಗೆ ಏನಾರ ಹೆಚ್ಚುವರಿ ಏನೋ ಒಂದು ಆತ್ಮಹತ್ಯೆ ಮಾಡಿಕೊಳ್ಳೋದ್ರಲ್ಲಿ ಏನೋ ಒಂದು ಹೆಚ್ಚುವರಿ ಆಯ್ತು ಅಂದ್ರೆ ನಾವು ಅದರ ಬಗ್ಗೆ ಇವತ್ತು ಏನು ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನೂ ಹೊಣಿಗಾರರ ಆಗ್ಬೇಕಾಗುತ್ತಾ ಈ ಕೂಡಲೇ ಅವ್ರು ಹೇಳಿದ್ರೆ ಏನು ಗಂಡ ಆಗಲ್ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ರೈತರ ಸಾಲ ಮನ್ನಾ ಮಾಡೋ ಅಂಥದ್ದು ಒಂದು ಸರ್ಕಾರ ಇದನ್ನ ತಗೋಬೇಕ ಕೈಯಾಗೆ ತೊಗೋಬೇಕಂತಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪಕ್ಕೂ ಈ ಮಾಧ್ಯಮ ಮೂಲಕ ನಿಮ್ಗೆ ವರದಿ ಮಾಡ್ತೀನಿ ಇವತ್ತು ರೈತರು ಏನಾಗೈತೆ ಅಂದ್ರೆ ಈ ವರ್ಷ ಬೆಳಿ ಐದು ವರ್ಷ ಆಯ್ತು ಬೆಳೆ ರೈತರಿಗೆ ಮೇಲಿಂದ ಹತ್ತು ರೊಟ್ಟಿ ಹನ್ನೆರಡು ವೃಷ್ಟಿ ಬಂದು ಬೆಳೆ ಕಮ್ಮಿ ಐತಿ ಇಳುವರಿಲ್ಲ ಇಳುವರ್ಲಿಕ್ಕೆ ರೈತರು ಲಾಸ್ ಆಗ್ಯಾರ ಅಂಥ ಇದರೊಳಗೆ ಸಂದರ್ಭದಲ್ಲಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕಿನ ಯಾರು ಕೋರ್ಟ್ಲಿಂದ ನೋಟಿಸ್ ಕಳ್ಸೋಕ ರೈತರಿಗೆ ಎಲ್ಲ ರೈತರಿಗೆ ಕೋರ್ಟ್ಗಳಿಂದ ನೋಟಿಸ್ ಕಳ್ಸೋಕ ಹೇಳ್ತಾರೆ ಕೂಡಲೇ ಅದನ್ನೇನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೂಡಿ ರೈತರು ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಮಾಡಬೇಕು ಐದಾರು ವರ್ಷ ತಾನೆ ಹತ್ತು ಹದಿನೈದು ವರ್ಷ ತಾನೆ ರೈತರಿಗೆ ಯಾವುದು ಮಾಲ್ ಕೈಗತ್ಲಾರದ ಲಾಸ್ ಆಗಿದ್ದಕ್ಕನ ಇವತ್ತು ಹೊಲಕ್ಕ ಭೂಮಿಗೆ ಮಾಡೋಕ್ಕಾಗಲಿ ಸಾಲ ಮಾಡ್ಕೊಂಡಿರ್ತಾರೆ ಸಾಲ ಮಾಡ್ಕೊಂಡಿರ್ತಾಯ್ತಾರೆ ಈ ಕ ಬೆಳೆ ಇಲ್ದಾನೆ ಅವ್ರು ಕಟ್ಟಂದ್ರೆ ಎಲ್ಲಿಂದ ಕಟ್ಬೇಕು ಅವ್ರು ರೈತರಿಗೆ ಏನಾರು ಒಂದು ವೇಳೆ ಹೆಚ್ಚುವರಿ ಇವತ್ತು ನೋಟಿಸ್ ಕಳಿಸಿ ಹೆಚ್ಚುವರಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಆಗಲಿ ಏನಾರು ಒಂದು ಅನವಾಹುತ ಆತಂದ್ರೆ ಸರ್ಕಾರವೇ ಕಾರಣ ಆಗ್ಬೇಕಾಗುತ್ತಾ ನಾನು ಈಗಾಗಲೇ ಆಲ್ರೆಡಿ ಆಲ್ರೆಡಿ ಎಲ್ಲ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು ಈ ಸರ್ಕಾರ ಆಯ್ತು ಕೇಂದ್ರ ಸರ್ಕಾರ ಆಯ್ತು ಸಾಲ ಮನ್ನಾ ಮಾಡಿಲ್ಲ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡು ಸೇರಿ ಈ ರೈತರು ಸಾಲ ಮನ್ನಾ ಮಾಡಿ ರೈತರನ್ನ ರಿಮು ರಿಣಮುಕ್ತರಾಗಿ ಒಂದು ತಮ್ಮ ಕೆಲಸ ತಾವು ಜೀವನ ಮಾಡೋಕ್ಕೆ ಅನುಕೂಲತೆ ಆಗಲಿ ಮಾಡೋಂಥ ವ್ಯವಸ್ಥಾನ ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮಾಡ್ಬೇಕಂತ ಅಂದು ನಾನು ಇವತ್ತು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳ್ಳೂರಿ ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಳಿ ಅವರ ಹವಳಿ ಬಾಳ ಅದು ಕಡಿಮೆ ಆಗೋ ಟೈಮ್ ಇವ್ರ ರಾಷ್ಟ್ರಕೃತ ಬ್ಯಾಂಕ್ ಈಗೇನ ಕಟವಾಗಿರ್ತಾರ ರೈತರ ಅಂತ ರೈತರ ಸಾಲ ಸಾಲಕ್ಕೆ ಇವೇನ ಬೆಳೆ ಎಣ್ಣೆ ಬಂದಿದ್ವು ಬೆಳೆ ಹಾನಿ ಬೇಯ್ವು ಗೃಹಲಕ್ಷ್ಮಿ ಅಂಗೀಕಲ್ರ ಉದ್ಯೋಗ ವೇತನ ಇಂಥವೆಲ್ಲ ಮುಗ ಇವ್ರಿಗೆ ಕಡಿಮೆ ಹಾಕ್ಬೇಕು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೋ ಅಂತಂದ್ರೆ ಈಗೇನು ಈ ರೈತರ ಹಳ್ಳಿ ಇದು ಬ್ಯಾಂಕ್ನ ಹಳಿ ತಪಸ್ಬೇಕಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದುಕಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇದು ತಿಳ್ಕೊಳ್ಳೋಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಆಗ್ತವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆಗ್ಯವು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಇವನ್ನೆಲ್ಲ ನೋಡ್ತೀರಿ ನೀವು ಅವು ಸತ್ತಾರಿಗೆ ಪರಿಹಾರ ಕೊಡ್ತೀವಿ ಆದ್ರೆ ಸತ್ತ ಹಳ್ಳಿ ಬರೋಲ್ಲ ಅದಕ್ಕೆ ದಯವಿಟ್ಟು ನಾನು ವಿನಂತಿ ಅಂದ್ರೆ ಸಂಪೂರ್ಣ ರೈತರ ಸಾಲ ಬಂದು ಮನ್ನಾ ಮಾಡಬಿದ್ರಿ ಅಂದಾಗ ಮಾತ್ರ ಇವರು ರಾಷ್ಟ್ರೀಯ ಬ್ಯಾಂಕ್ನಾರು ಬರಂಗ್ಲಾ ಇವರು ಉಳಿದ ಬ್ಯಾಂಕ್ನವರು ಸೆನೆಗೆ ಬರಂಗಿಲ್ಲ ಹಿಂಗಾಗಿ ಇದು ರೈತರಿಗೆ ಬಹಳ ಅನ್ಯಾಯವಿದ್ದೀವಿ ಈ ಯಾವಾಗ ಇವಾಗ ಆತ್ಮಹತ್ಯೆ ಮಾಡ್ಕೊಟ್ಟು ಅದಕ್ಕೆ ಶೀಘ್ರ ಸಾಲ ಮನ್ನಾ ಮಾಡಿ ಅಂತೇಳಿ ತಮ್ಮ ಕೈ ಮುಗಿದು ನೆಂಚ್ ಮಾಡ್ಕೊಡ್ತೀನಿ ನನ್ನ ಹೆಸರು ಬಸವರಾಜ್ ಯುವ ರತ್ನ ಭಾರತ ರೈತ ಸಮರ್ಥ ನಿರಂತರ ಸುದ್ದಿಗಾಗಿ ನೋಡ್ತಾ ಇರೋ ಉತ್ತರ ಕರ್ನಾಟಕ ಸುದ್ದಿವಾಹಿನಿ